ನಾನು ಕಬಡ್ಡಿ ಆಡಿನವರು ಭಕ್ತರು ಅಂದರೆ ನನ್ನ ನನ್ನ ಅಷ್ಟು ಆರೇಂಜು ಅಷ್ಟ ನಾನು ಮೊಬೈಲ್ ಆಚೆ ಅವರು ಅವರು ಕಲಿಯೋಕ್ಕೆ ನೂರು ಭಾಷೆ ಹಾಡೋಕ್ಕೆ ಒಂದೇ ಭಾಷೆ ಕನ್ನಡ ಅದು ಕಸ್ತೂರಿ ಕನ್ನಡ ಅಂತ ಹೇಳಿದರೆ ಅದನ್ನು ನಾನು ಅವರು ಹಾಡಿರೋದು ಹಾಡಿರೋದು ಇದೆಲ್ಲ ಕೇಳ್ಕೊಂಡು ನಾನು ಬೆಳೆದವನು ಅಂದರೆ ಕಮಲಾಸನ್ ಸರ್ ಅವರು ಸರ್ ಅಂತಲೇ ಹೇಳ್ತೀನಿ ಕಮಲಾಸನ್ ಸರ್ ಅವರು ಮಾತಾಡಿದ್ದಾರೆ ಸೊ ಮಾತಾಡಬಾರ್ದಾಗಿತ್ತು ಓಕೆ ಮಾ ಅವರು ಮಾತಾಡಿದ್ರು ಎಲ್ಲೋ ಒಂದು ಕಡೆ ಅವರು ಮತ್ತೆ ಕ್ಷಮಾಪಣೆ ಕೇಳಿ ಅಂದಾಗ್ಲೂ ಇಲ್ಲ ನನಗೆ ನಾನು ಕೇಳಲ್ಲ ಅಂತ ಮತ್ತೆ ಅದನ್ನು ಸಮರ್ಥಿಸ್ಕೊಳ್ತಾ ಇದ್ದಾರೆ ನಮಗೂ ಬೇಜಾರಾಗ್ತಿದೆ ಅಂದರೆ ಎಲ್ಲೋ ಒಂದು ಕಡೆ ಅವರು ಪ್ರೀತಿಯಿಂದ ಹೇಳಿದ್ದಾರೆ ಅಂತ ಅವರೂ ಸಮರ್ಥಿಸ್ಕೊಳ್ತಾ ಇದ್ದಾರೆ ಪ್ರೀತಿಯಿಂದ ನಾವು ಅದನ್ನೇ ಕೇಳ್ತಿದ್ವಿ ಪ್ರೀತಿಯಿಂದ ಅವ್ರು ಹೇಳಿದಾಗ ಪ್ರೀತಿಯಿಂದ ಕ್ಷಮಾಪಣೆ ಕೇಳಿ ಅಂತ ನಾವು ಕೇಳ್ತಿದ್ದೀವಿ ಅವರು ಪ್ರೀತಿಯಿಂದ ಅದನ್ನು ಸ್ವೀಕರಿಸ್ಬೇಕು ಎಲ್ಲೊಂದು ಕಡೆ ಏನಾಗ್ತಿದೆ ಅಂದರೆ ಯಾರೇ ಆಗಿರಲಿ ಬರ್ತಾ ಬರ್ತಾ ಅಂದರೆ ಒಂದಿಷ್ಟು ಮೊನ್ನೆ ನೋಡಿದ್ರೆ ಸೋನು ನಿಗಮ್ ಅವರು ಅದನ್ನು ಮಾತಾಡೋದು ನಮ್ಮ ಭಾಷೆ ಅನ್ನೋದು ಏನು ಅಂದರೆ ಆಟದ ವಸ್ತುವಲ್ಲ ಪ್ರತಿ ಸಲವೂ ಹಿಂಗೇನೆ ಎಲ್ಲರೂ ಈ ಥರ ಭಾಷೆನ ತರೋದು ಈಗ ನಾನೇ ಬಂದು ಒಂದು ಮೀಡಿಯಾಗೆ ಬರ್ತಿದ್ದೀನಿ ಪ್ರೆಸ್ಸಿಗೆ ಬರ್ತಿದ್ದೀನಿ ಅಂದಾಗ ಒಂದಿಷ್ಟು ಏನು ಮಾತಾಡಬಾರ್ದು ಒಂದು ನನ್ನ ಮೈಂಡಲ್ಲಿರುತ್ತೆ ಓಕೆ ಇದನ್ನು ಮಾತಾಡಬಾರ್ದು ಇದನ್ನು ಮಾತಾಡ್ಬೋದು ಏನು ಮಾತಾಡಬೇಕು ಅನ್ನೋದು ನಾನು ಯೋಚನೆ ಮಾಡಲ್ಲ ಏನು ಮಾತಾಡಬಾರ್ದು ಅನ್ನೋದು ಯೋಚನೆ ಮಾಡ್ಕೊಂಬಂದಿರ್ತೀನಿ ಆ ಥರ ಅವರು ಅದನ್ನು ಮಾತಾಡಬೇಕು ಅಂತಲೇ ಬಂದಿದ್ದಾರೆ ಅಂತ ಅನಿಸುತ್ತೆ ಯಾಕಂದರೆ ಒಂದು ಸಲ ಮಾತಾಡಿದಾಗ ತಪ್ಪು ಅಂದಾಗ ಓಕೆ ನನಗೆ ಗೊತ್ತಿಲ್ಲದೆ ಅಂತ ನಾನು ಇತ್ತು ಅವರು ಮಾತಾಡಿದ್ದಾರೆ ನಮ್ಮ ಚಿತ್ರರಂಗದ ಪರವಾಗಿ ನಾವು ಇವತ್ತೆಲ್ಲ ನಾನು ಕನ್ನಡದ ಬಗ್ಗೆ ಆಗಲಿ ಈಗ ನಾನು ಹೇಳೋದಕ್ಕಿಂತ ಅಂದರೆ ಅವರು ತುಂಬ ದೊಡ್ಡವರು ಇವತ್ತು ನಾವು ಹೇಳಿ ಹೇಳಿಸ್ಕೋಬಾರ್ದವರು ಅಂತ ನನಗೆ ಒಂದು ನನ್ನ ಯಾಕಂದರೆ ಇವತ್ತು ಯಾರೋ ಒಬ್ಬ ಚಿಕ್ಕ ಹುಡುಗ ಬಂದು ಹೇಳಿದಾಗ ಅದು ನನಗೆ ಅವಮಾನ ಆಗುತ್ತೆ ಇವತ್ತು ಅವರು ಅಷ್ಟು ದೊಡ್ಡ ಸ್ಥಾನ ಯಾಕಂದರೆ ಅವ್ರನ್ನ ನಾವು ನೋಡಿದ್ದೀವಿ ಅವ್ರ ಸಿನಿಮಾಗಳನ್ನ ನೋಡಿ ಬೆಳೆದಿದ್ದೀವಿ ಒಂದಿಷ್ಟು ಅವ್ರನ್ನ ನೋಡಿ ನಾವು ಕ ಇಲ್ಲಿ ಕನ್ನಡದಲ್ಲಿ ರಿಲೀಸ್ ಆದಾಗ ಸಿನ್ಮಾಗಳನ್ನ ನೋಡಿದ್ದೀವಿ ಆ್ಯಂಡ್ ಇನ್ನೊಂದು ಗೊತ್ತಾಯಿತು ಆ ಸಿನಿಮಾ ಬಗ್ಗೆ ಗೊತ್ತಾಗಿದ್ದು ನನಗೆ ನಿಮ್ಮ ಮಾಹಿತಿ ಇರುತ್ತೆ ಅನಿಸುತ್ತೆ ನಾಲ್ಕು ಲ್ಯಾಂಗ್ವೇಜಲ್ಲಿ ಡಬ್ಬಾಗಿರುತ್ತೆ ಹಿಂದಿ ತೆಲುಗು ಮಲಯಾಳಂ ಆ್ಯಂಡ್ ತಮಿಳಲ್ಲಿ ಡಬ್ಬಿಂಗ್ ಆಗಿದೆ ಕನ್ನಡದಲ್ಲಿ ಆಗಿಲ್ಲ ಸಿನಿಮಾ ಬಟ್ ಆದರೂ ತಗೊಂಬಂದು ಇಲ್ಲಿ ರಿಲೀಸ್ ಮಾಡ್ತಿದ್ದಾರೆ ಸೊ ಅದ್ರ ಬಗ್ಗೆ ನಾವು ಎಲ್ಲ ಒಂದಿಷ್ಟು ಎಚ್ಚೆತ್ಕೋಬೇಕು ಅನ್ನೋದು ಖಂಡಿತ ಅದೊಂದು ಮಾಡಬೇಕು ಅವರು ಈಗ ನಾವು ನಮ್ಮ ಸಿನಿಮಾ ಮಾಡ್ತಿದೀವಿ ಇಲ್ಲಿ ನೀವು ನೋಡಿದ್ರೆ ಎಲ್ಲಾದ್ರೂ ಕೆಳಗಡೆ ಏನಾದರೂ ಮೂರು ಕನ್ನಡದವರೇ ತಮಿಳಲ್ಲಿ ನೋಡಿ ನೋಡಿ ರೂಢಿ ಮಾಡ್ಬಿಟ್ಟು ಅದಕ್ಕೆ ಅವ್ರು ಕನ್ನಡ ಬೇಡ ಅಂತ ಅನ್ಕೊಂಡು ಆತರ ಮಾಡಿದ್ರು ಕನ್ನಡಿಗಿದೆ ಬೇರೆ ಭಾಷೆ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಟ್ಟು ಕೊಟ್ಟು ಈ ತರ ಕನ್ನಡ ಅಲ್ಲ ಖಂಡಿತ ನಾವು ಅದನ್ನು ಅದ್ರ ಬಗ್ಗೆ ಈಗ ನೋಡಿ ನಾವು ಅಂದರೆ ಒಂದೊಂದಾಗ ಒಂದಾಗ ಏನು ಗೊತ್ತಾಗ್ತಿದೆ ಸೊ ನಾವೂ ಎಚ್ಚೆತ್ತುಕೊಂಡು ಡಿಸ್ಟ್ರಿಬ್ಯೂಟರ್ಗಳು ಅದ್ರ ಬಗ್ಗೆ ಒಂದಿಷ್ಟು ಕಾಳಜಿ ತಗೊಂಡು ನಮ್ಮ ಕನ್ನಡ ಸಿನಿಮಾಗಳು ಇಟ್ಟು ಮೊನ್ನೆ ಜಾರಿಗೆ ಇನ್ನೂ ಅದು ಜಾರಿಗೆ ಬಂದಿಲ್ಲ ಅಂದರೆ ಸರ್ಕಾರದಿಂದ ಒಂದಿಷ್ಟು ನಮಗೆ ಎಲ್ಲನೂ ಒಂದೇ ರೇಟ್ ಹಾಕಬೇಕು ಅನ್ನೋದು ಒಂದು ಬಂದಿರುತ್ತೆ ಬಟ್ ಅದು ಇನ್ನೂ ಜಾರಿಗೆ ಬಂದಿಲ್ಲ ಯಾಕಂದರೆ ಅದೂ ಬರಬೇಕು ಈ ಮಾಲಲ್ಲಿ ಅಥವಾ ಎಲ್ಲ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಎಲ್ಲ ಕನ್ನಡ ಸಿನಿಮಾ ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಎಲ್ಲನೂ ಒಂದೇ ರೇಟ್ ಆಗಬೇಕು ಅಂದರೆ ನಮ್ಮ ಕನ್ನಡ ಸಿನಿಮಾಗಾಗ್ಲಿ ಎಲ್ರಿಗೂ ತುಂಬ ಉಪಯೋಗ ಆಗುತ್ತೆ ಸೊ ಅದನ್ನು ದಯವಿಟ್ಟು ಜಾರಿಗೆ ತರಬೇಕು ಒಂದೇ ತಾರೀಕಿಂದ ಜಾರಿಗೆ ಬರುತ್ತೆ ಅಂದರೂ ಅದ್ರದ್ದು ಇನ್ನೂ ಮಾಹಿತಿ ನನಗೂ ಬಂದಿಲ್ಲ ಯಾಕಂದ್ರೆ ನಾವು ಒಂದಿಷ್ಟು ಕೇಳಿದ್ವಿ ಇನ್ನೂ ಅದು ಜಾರಿಗೆ ಬಂದಿಲ್ಲ ಸೊ ದಯವಿಟ್ಟು ನಾನು ಎಲ್ರಿಗೂ ಕೇಳಿಕೊಳ್ಳೋದು ನಮ್ಮ ಚಿತ್ರರಂಗದ ಪರವಾಗಿ ಅಂದರೆ ನಾನು ತುಂಬ ಚಿಕ್ಕವನು ಸಣ್ಣವನು ತುಂಬ ದೊಡ್ಡ ದೊಡ್ಡವರಿದ್ದಾರೆ ಎಲ್ಲರೂ ಕೂತ್ಕೊಂಡು ಮಾತಾಡಬೇಕು ಸೊ ನಮ್ಮ ಕನ್ನಡ ಸಿನಿಮಾ ಇವತ್ತು ಜನ ಬರ್ತಿಲ್ಲ ಆಮೇಲೆ ಎಲ್ಲ ಸೋಷಿಯಲ್ ಮೀಡಿಯಾಗಲಿ ಎಲ್ಲ ಬೇರೆ ಇದು ಓವರ್ಟೇಕ್ ಮಾಡ್ತಿದೆ ಸೊ ನಾವು ಸಿನಿಮಾ ಉಳಿಬೇಕು ಅಂದರೆ ನಾವು ಥಿಯೇಟ್ರ್ಗಳು ಉಳಿಬೇಕು ಅಂದರೆ ಒಂದಿಷ್ಟು ಸರ್ಕಾರದಿಂದ ಏನೇನು ನಮಗೆ ಸೌಲಭ್ಯಗಳಿಗೆ ಏನೇನು ಬರ್ತಿದೆ ಅದನ್ನೆಲ್ಲ ನಾವು ತಗೋಬೇಕು ಅನ್ನೋದು ನನ್ನ ಒಂದು ಆಶಯ ಅನಿಸುತ್ತೆ ನಾನು ಹ್ಞೂ ಇಲ್ಲಮ್ಮ ನಾವು ಅನೌನ್ಸ್ ಮಾಡಿದ್ದೇವೆ ಗೊತ್ತಾ ಮೇ ಒಂದನೇ ತಾರೀಕು ಅಂದರೆ ಮೇ ಜೂನ್ ಅಲ್ವಾ ಮೇ ಮೇ ನಾವು ಬಂದು ಈ ಒಂದು ಪಾತ್ ಪಾತ್ ಆಫ್ ಇದು ಪಾರ್ವತಿ ಅಂತ ಒಂದು ಸಾಂಗ್ ಲಾಂಚ್ ಮಾಡ್ತೀವಿ ಅಲ್ಲಿ ನಾವು ಮೂವತ್ತನೇ ತಾರೀಕು ಅಂತ ಡೇಟ್ ಹಾಕ್ತೀವಿ ಅವರು ಬರ್ತಿದ್ದಾರೆ ಅಂತ ಗೊತ್ತಿತ್ತು ಪರವಾಗಿಲ್ಲ ಯಾಕಂದ್ರೆ ನಾವು ನಮ್ಮ ಕನ್ನಡ ಸಿನಿಮಾ ನಮ್ಮ ಸ್ಟೇಟ್ ಇದ್ದು ನಾವು ಹುಟ್ಟಿ ಬೆಳೆದಿದ್ದಂಥ ಊರು ನಮ್ಮ ಸಿನಿಮಾ ಅಂತ ನಾವು ರಿಲೀಸ್ ಮಾಡೋಕ್ಕೆ ರೆಡಿ ಪರವಾಗಿಲ್ಲ ಬೇರೆ ಭಾಷೆ ಸಿನಿಮಾ ತನಿ ಅದಾದಮೇಲೆ ಎಲ್ರಿಗೂ ಗೊತ್ತಿದೆ ಇಂಡಿಯಾ ಪಾಕಿಸ್ತಾನದ ಏನು ಅದು ವಾರ್ ಓ ವಾರ್ ಸ್ಟಾರ್ಟ್ ಆಯಿತು ಆ ಟೈಮಲ್ಲಿ ನಾವು ಸರಿ ಬೇಡ ಇದು ಈ ಟೈಮಲ್ಲಿ ನಾವು ಸೂಕ್ತ ಅಲ್ಲ ಸಿನ್ಮಾ ರಿಲೀಸ್ ಮಾಡೋದು ಸೂಕ್ತ ಅಲ್ಲ ಅಂತೇಳಿ ನಾವೇ ಬಂದು ಇದೆಲ್ಲ ಸ್ಟಾಪ್ ಮಾಡಿ ಬೇಡ ಅಂತ ನಾವು ಸ್ಟಾಪ್ ಮಾಡಿದ್ವಿ ಎಲ್ಲ ನಮ್ಮ ದೇವ್ರ ದಯೆಯಿಂದ ಹಿಡಿದು ನಮ್ಮ ಯೋಧರು ಎಲ್ಲ ದಯೆಯಿಂದ ಹಿಡಿದು ನಮಗೆಲ್ಲ ಅದೆಲ್ಲ ಒಂದಿಷ್ಟು ಸರಿ ಹೋದ್ಮೇಲೆ ಸರ್ ರಿಲೀಸ್ ಮಾಡೋಣ ಅಂತ ಬಂದ್ವಿ ಅವ್ರು ಬರ್ತಿದ್ದಾರೆ ಅಂತ ನಮ್ಗೇನು ಇದಿರಲಿಲ್ಲ ಯಾಕಂದ್ರೆ ನಾವು ನಮ್ಮ ಕನ್ನಡ ಸಿನಿಮಾ ಸೊ ಯಾವುದೇ ರೀತಿಯಾಗಿ ನಾವು ಇಂಜರಿಲೇ ಇಲ್ಲ ಆಯಿತು ಬರಲಿ ಪರವಾಗಿಲ್ಲ ಬರಲಿ ಅಂತೇಳಿ ಇನ್ಫ್ಯಾಕ್ಟ್ ಅವರು ನರ್ತಕಿಯಲ್ಲಿ ನಾವು ಬರ್ತಿದ್ದಾರೆ ಅಂದಾಗ ನಾವು ಸಂತೋಷಲ್ಲೇ ಬರೋಣ ಅಂತಿದ್ವಿ ಸಿನಿಮಾ ನನ್ನ ಮೇಲೆ ನಂಬಿಕೆ ಇದೆ ಆಮೇಲೆ ಕನ್ನಡ ಸಿನ್ಮಾ ಒಳ್ಳೆ ಸಿನಿಮಾ ಇದ್ದರೆ ಖಂಡಿತ ಜನ ನೋಡೇ ನೋಡ್ತಾರೆ ಅನ್ನೋದು ನಂಬಿಕೆ ನನಗಿದೆ ಸೊ ಹಾಗಾಗಿ ನನಗೆ ಇವತ್ತು ಅವರು ಕ್ಷಮಾಪಣೆ ಕೇಳಿದ್ರೆ ಖಂಡಿತ ರಿಲೀಸ್ ಆಗುತ್ತೆ ಅನ್ನೋದು ಯಾಕಂದರೆ ನಾನು ಕೆಲವು ಟೈಮಲ್ಲಿ ಪ್ರೊಡ್ಯೂಸರ್ಗಳ ಬಗ್ಗೆ ಏನೋ ಯೋಚನೆ ಮಾಡ್ತಿದ್ವಿ ಅವತ್ತು ಅವ್ರು ಮಾಡಿರೋವಂಥ ಒಂದು ಸಣ್ಣದ ಒಂದು ಒಂದು ಚಿಕ್ಕ ಸ್ಟೇಟ್ಮೆಂಟು ಅದು ಇಷ್ಟು ಇವತ್ತು ಪ್ರೊಡ್ಯೂಸರ್ಗಳ ಮೇಲೂ ತುಂಬ ಪ್ರಭಾವ ಬೀರುತ್ತೆ ಅದ್ರ ಬಗ್ಗೆನೂ ಅವರು ಗಮನ ವಹಿಸಬೇಕು ಸೊ ಬಟ್ ಅಂದರೆ ಇದು ಇವತ್ತು ನಾನು ಮಾತಾಡಲೇಬೇಕಾಗಿತ್ತು ಮಾತಾಡೋದು ಧನ್ಯವಾದಗಳು ಆ್ಯಂಡ್ ನೀವು ತುಂಬ ಜನ ನೋಡಿರ್ತೀರಾ ಯಾಕಂದರೆ ಅದು ಈ ಒಂದು ಟೈಮಲ್ಲಿ ನಾನು ಹೇಳೋದು ಇದೆಲ್ಲ ಅಂತ ಪ್ರತಿಯೊಂದರಲ್ಲೂ ಇವತ್ತೂ ಮೆಸೇಜ್ ಮಾಡಿದಾಗ್ಲೂ ಕನ್ನಡದಲ್ಲೇ ಮಾಡಿರ್ತೀನಿ ನಾನು ಆಗಲಿ ಸೋಷಿಯಲ್ ಮೀಡಿಯಾ ಆಗಲಿ ಅವತ್ತಿಂದ ಇವತ್ತಿನವರೆಗೂ ಬೆಳೆಸ್ಕೊಂಡು ಬಂದಿದ್ದೀನಿ ಸೊ ಕನ್ನಡದ ಮೇಲೆ ನಾನು ಇವತ್ತೂ ನನ್ನ ಜೊತೆ ಎಷ್ಟೊಂದು ಜನ ಕನ್ನಡದ ಹೋರಾಟಗಾರರೆಲ್ಲ ಜೊತೆಯಲ್ಲೇ ಇರ್ತಾರೆ ಸೊ ಅವರೆಲ್ಲ ಹೇಳ್ತಾಯಿದ್ರು ಇಲ್ಲ ನಾವು ಮಾತಾಡಲೇಬೇಕು ಅಂತ ನಾನು ಖಂಡಿತ ಅದಕ್ಕೆ ನಾನು ಮಾತಾಡೋಕ್ಕೆ ಬಂದೆ ಅದಕ್ಕೆ ಬರೀ ಈ ಥರದಕ್ಕೆ ಅಷ್ಟೇ ಸೀಮಿತವಾಗಿರದೆ ಜಾಸ್ತಿ ಕನ್ನಡ ಪದ ಬಳಕೆ ಮಾಡೋದು ಕನ್ನಡವನ್ನು ಜಾಸ್ತಿ ಮಾತಾಡೋದು ಬೇರೆ ಭಾಷೆಯವರು ಬೇರೆ ಭಾಷೆ ಮಾತನಾಡಿದಾಗ ನಾವು ಆ ಭಾಷೆ ಮಾತನಾಡಿದೆ ನಾವು ಕನ್ನಡದಲ್ಲೇ ಮಾತನಾಡೋದು ಸ್ವಲ್ಪ ಜಾಸ್ತಿ ರೂಢಿಸ್ಕೊಳ್ಬೇಕು ಅಂತ ಅನ್ಸುತ್ತೆ ಹೌದು ಖಂಡಿತ ಖಂಡಿತ ಮಾಧುರು ನಾವು ರೂಢಿಸ್ಕೋಬೇಕು ಆಮೇಲೆ ಮೆಸೇಜ್ಗಳಾಗಲಿ ಇವತ್ತು ನಾವೇ ಬಂದು ಎಷ್ಟೊಂದು ಜನ ಯಾಕೆ ಕನ್ನಡದಲ್ಲೇ ಕಳಿಸ್ತೀರ ನೀವು ಅಂತ ನಾವೇ ಮುಂದೆ ಮುಂದೆ ನಿಂತ್ಕೊಂಡು ಬರೀ ಸಿನಿಮಾದಲ್ಲಿ ಇದು ಅಥವಾ ಎಲ್ಲೋ ಹೇಳೋದಲ್ಲಮ್ಮ ನಾವು ಒಂದಿಷ್ಟು ನಾಮಪಲ್ಗಳಲ್ಲಿ ನೋಡಿದಾಗ ನಾನು ಫೋನ್ ಮಾಡಿ ಹೇಳ್ತೀನಿ ಎಷ್ಟೊಂದು ಕಡೆ ನೋಡಿ ಅಲ್ಲಿ ಇಂಗ್ಲೀಷಲ್ಲಿ ಹಾಕಿ ಾರೆ ಹೋಗಿ ಅದನ್ನು ಕೇಳಿ ಆಮೇಲೆ ಈಗ ನಾನು ಹೋದರೆ ಅದು ಬೇರೆ ಥರದಿಂದ ಯೂಸ್ ಆಗುತ್ತೆ ನಮ್ಮ ಹುಡುಗರಿಗೆಲ್ಲ ಹೇಳಿ ನೋಡಿ ಅದೆಲ್ಲ ಮಾಡ್ತಿದ್ದಾರೆ ಯಾಕಂದರೆ ನಾವು ಇಲ್ಲಿ ಅನ್ನ ತಿಂತಾ ಇದ್ದೀವಿ ನಾವಿಲ್ಲಿ ಬದುಕ್ತಾ ಇದ್ದೀವಿ ಸೊ ಎಲ್ರಿಗೂ ಅನ್ನೋದನ್ನು ಹೇಳ್ತೀವಿ ಓಕೆ ಥ್ಯಾಂಕ್ ಯು ತ್ಯಾಂಕ್ ಯು ಥ್ಯಾಂಕ್ ಯು